ನಮಸ್ಕಾರ, ಸ್ವಾಗತ. ಇವತ್ತು ನಾವು ಬ್ರಹ್ಮ ಬಾಬಾ ಅವರ ಬಗ್ಗೆ ಮಾತಾಡೋಣ. ಅಂದ್ರೆ ಒಬ್ಬ ವ್ಯಕ್ತಿಯನ್ನ ಭೇಟಿಯಾದ ತಕ್ಷಣ ಆ ಒಂದೇ ಒಂದು ಭೇಟಿಯಿಂದ ಜೀವನದ ದಿಕ್ಕೇ ಬದಲಾಗೋಕೆ ಸಾಧ್ಯನಾ? ಅವರಲ್ಲಿ ಅಂಥದ್ದೇನಿತ್ತು? ಅವರ ಮಾತಿನಲ್ಲಿ, ಅವರ ನೋಟದಲ್ಲಿ ಎಂಥ ಶಕ್ತಿ ಇತ್ತು ಅಂದ್ರೆ ಅವರನ್ನು ನೋಡಿದವರ, ಮಾತನಾಡಿಸಿದವರ ಬದುಕೇ ಪರಿವರ್ತನೆಯಾಗುತ್ತಿತ್ತು ಅಂತಾರೆ. ಬನ್ನಿ, ಇಂದು ಇದರ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ. ನಮ್ಮ ಇಂದಿನ ಈ ಚರ್ಚೆಗೆ ಆಧಾರವಾಗಿರೋದು ಅವರ ಜೀವನ ಚರಿತ್ರೆಯ ಹದಿಮೂರನೇ ಅಧ್ಯಾಯ, ಸರಿತಾನೆ?
ಹೌದು, ಖಂಡಿತ. ಆ ಹದಿಮೂರನೇ ಅಧ್ಯಾಯ. ಆ ಅಧ್ಯಾಯದ ವಿಶೇಷತೆ ಏನು ಅಂದ್ರೆ ಅದು ಕೇವಲ ಅವರ ಬೋಧನೆಗಳ ಬಗ್ಗೆ ಹೇಳೋದಿಲ್ಲ.
ಓ, ಹಾಗಿದ್ರೆ?
ಬದಲಾಗಿ ಅವರನ್ನು ಮೊದಲ ಬಾರಿಗೆ ಭೇಟಿಯಾದಾಗ ಜನರಿಗೆ, ಅಂದ್ರೆ ಆ ಹೊಸ ಆತ್ಮಗಳಿಗೆ ಆದ ಅನುಭವಗಳ ಬಗ್ಗೆ ಹೇಳ್ತದೆ. ಆ ಮೊದಲ ಭೇಟಿಯಲ್ಲೇ ಒಂದು ಜೀವನಕ್ಕೆ ಬೇಕಾದ ಅಡಿಪಾಯ ಹೇಗೆ ಸಿಕ್ತು ಅನ್ನೋದೇ ಈ ಚರ್ಚೆಯ ಕೇಂದ್ರಬಿಂದು.
ಸರಿ, ಹಾಗಾದರೆ ನಮ್ಮ ಉದ್ದೇಶ ಸ್ಪಷ್ಟವಾಗಿದೆ. ಆ ಮೊದಲ ಭೇಟಿಯಲ್ಲಿದ್ದ ಆ ಒಂದು ಮಾಂತ್ರಿಕತೆಯೇನು ಮತ್ತು ಆ ಅನುಭವಗಳಿಂದ ಇಂದಿನ ನಮ್ಮ ಜೀವನಕ್ಕೆ ನಾವೇನು ಕಲಿಬಹುದು ಅನ್ನೋದನ್ನ ಅರ್ಥ ಮಾಡಿಕೊಳ್ಳೋಣ. ಹಾಗಾದರೆ ಈ ವಿಷಯವನ್ನ ಬಿಡಿಸಿ ನೋಡೋಣ. ಮೊದಲಿಗೆ ಅವರನ್ನು ಭೇಟಿಯಾದಾಗ ಆಗುತ್ತಿದ್ದ ಆ ಮೊದಲ ಅನುಭವವಾದರೂ ಹೇಗಿತ್ತು?
ಹ್ಮ್ ಇಲ್ಲಿ ಅತ್ಯಂತ ಆಸಕ್ತಿದಾಯಕ ಅಂಶ ಇರೋದು. ಮೂಲಗಳು ಹೇಳುವ ಪ್ರಕಾರ ಅದು ಒಬ್ಬ ಸಾಮಾನ್ಯ ಮನುಷ್ಯನನ್ನು ಭೇಟಿಯಾದಂತೆ ಇರಲಿಲ್ಲ. ಬದಲಿಗೆ ಎಷ್ಟೋ ಜನ್ಮಗಳಿಂದ ಕಳೆದು ಹೋಗಿದ್ದ ಮಗುವಿಗೆ ತನ್ನ ತಂದೆ ಸಿಕ್ಕಿದ ಅನುಭವ. ಹಸಿದು ಬಳಲಿದ ಆತ್ಮಕ್ಕೆ ತನ್ನ ಪರಮ ಪಿತ ಪರಮಾತ್ಮನೇ ಸಾಕಾರ ರೂಪದಲ್ಲಿ ಸಿಕ್ಕಿದ್ದಾನೆ ಎನ್ನುವ ಒಂದು ಆಳವಾದ ಅನುಭೂತಿ.
ವಾವ್! ಅಂದ್ರೆ ಇದು ಕೇವಲ ಒಂದು ಬೌದ್ಧಿಕ ತಿಳುವಳಿಕೆಗಿಂತ ಬಹಳ ಹೆಚ್ಚಿನದು. ಇದೊಂದು ಆತ್ಮಿಕ ಅನುಭವ. ನಾವು ದೇವಸ್ಥಾನ, ಮಸೀದಿಗಳಲ್ಲಿ ಹುಡುಕ್ತಿದ್ದ ಆ ಒಂದು ಶಕ್ತಿ, ಆ ಪ್ರೀತಿಯ ಸಾಗರ ಕಣ್ಣೆದುರಿಗೆ ಮಾನವ ರೂಪದಲ್ಲಿ ನಿಂತಿದೆ ಎನ್ನುವ ಭಾವನೆ. ಅದು ನಿಜಕ್ಕೂ ಜೀವನವನ್ನೇ ಬದಲಾಯಿಸುವ ಕ್ಷಣವಾಗಿರಬೇಕು.
ಖಂಡಿತ. ಅಲ್ಲಿನ ವಾತಾವರಣದಲ್ಲೇ ಒಂದು ಒಂದು ಅಲೌಕಿಕ ಸಾನ್ನಿಧ್ಯದ ಅನುಭವವಾಗುತ್ತಿತ್ತು ಅಂತ ಹೇಳ್ತಾರೆ. ಎಷ್ಟೇ ಚಂಚಲ ಮನಸ್ಸಿರಲಿ, ಅವರ ಸಮ್ಮುಖದಲ್ಲಿ ಕುಳಿತ ತಕ್ಷಣ ಮನಸ್ಸಿನ ಎಲ್ಲಾ ಬಿರುಗಾಳಿಗಳು ಶಾಂತವಾಗುತ್ತಿದ್ವು.
ಹ್ಮ್
ಅದೊಂದು ರೀತಿಯ ಆತ್ಮಿಕ ಆಕರ್ಷಣೆ, ರೂಹಾನಿ ಚುಂಬಕತ್ವ ಅಂತಾರೆ. ಜ್ಞಾನದ ಮಾತುಗಳು ನಂತರ. ಮೊದಲು ಸಿಗುತ್ತಿದ್ದದು ಒಂದು ಪ್ರಾಪ್ತಿಯ ಅನುಭವ. ಮನೆಗೆ ವಾಪಸ್ ಬಂದಿದ್ದೇನೆ ಎನ್ನುವ ಸಮಾಧಾನ.
ಆ ಒಂದು ಆತ್ಮಿಕ ಸೆಳೆತವನ್ನು ಅನುಭವಿಸಿದ ನಂತರ ಅವರು ಎದುರಿಸುತ್ತಿದ್ದ ಮೊದಲ ಬೋಧನೆಗಳು ಯಾವುವು? ಬಂಧನ ಮತ್ತು ನಿಶ್ಚಯ ಬುದ್ಧಿ ಎಂಬ ಎರಡು ಪದಗಳು ಮೂಲಗಳಲ್ಲಿ ಮತ್ತೆ ಮತ್ತೆ ಬರ್ತವೆ. ಬಂಧನ ಅಂದ್ರೆ ಜೈಲಿನ ಹಾಗೆ ಕೇಳಿಸುತ್ತದಲ್ಲ?
ಹೌದು, ಆ ಪದ ಕೇಳಿಕೆ ಹಾಗೇ ಇದೆ, ಆದ್ರೆ ಅದರ ಅರ್ಥವೇ ಬೇರೆ. ಇಲ್ಲಿ ಬಂಧನ ಎಂದ್ರೆ ಸರಪಳಿಯಲ್ಲ, ಅದೊಂದು ಪವಿತ್ರ ಪ್ರತಿಜ್ಞೆ. ಮನಸ್ಸು, ಮಾತು ಮತ್ತು ಕೃತಿಯಲ್ಲಿ ಪವಿತ್ರತೆಯ ನಿಯಮವನ್ನು ಪಾಲಿಸುತ್ತೇನೆಂದು ಸ್ವತಃ ತಮಗೆ ತಾವೇ ಹಾಕೊಳ್ಳುವ ಒಂದು ಶಿಸ್ತು.
ಓ, ಒಂದ್ ರೀತಿ ಸ್ವಯಂ ಶಿಸ್ತು.
ಹೌದು, ಪವಿತ್ರತೆಯೇ ಈ ಜ್ಞಾನ ಮಾರ್ಗದ ಅಡಿಪಾಯ, ಅದರ ಮೊದಲ ಮತ್ತು ಕೊನೆಯ ಸ್ತಂಭ.
ಎಂದು ಹೇಳಿಬಿಟ್ರೆ ಸಾಕೆ?
ಇಲ್ಲ, ಅದಕ್ಕಿಂತ ಇದು ಬಹಳ ಆಳವಾದದ್ದು.
ಕೇವಲ ಜ್ಞಾನ ಕೇಳಿದರೆ ನಿಶ್ಚಯ ಬರುವುದಿಲ್ಲ. ಅದು ಕೇವಲ ಒಂದು ಮಾಹಿತಿ ಅಷ್ಟೇ ಆಗತ್ತೆ. ಆ ಜ್ಞಾನವನ್ನು ಸ್ವಂತ ಅನುಭವದ ಮೂಸೆಯಲ್ಲಿ ಹಾಕಿ ಪರೀಕ್ಷಿಸಿದಾಗ ಮತ್ತು ಸಣ್ಣ ಸಣ್ಣ ಪರಿಸ್ಥಿತಿಗಳಲ್ಲಿ ಜಯಗಳಿಸಿದಾಗ ಆ ಅನುಭವವೇ ನಿಶ್ಚಯವಾಗಿ ಪರಿವರ್ತನೆಯಾಗತ್ತೆ.
ಅಂದ್ರೆ ಅನುಭವವೇ ನಂಬಿಕೆಯನ್ನ ದೃಢಪಡಿಸೋದು.
ನಿಖರವಾಗಿ. ಇದು ಕೇವಲ ನಂಬಿಕೆಯಲ್ಲ, ಇದು ಅನುಭವದಿಂದ ಬಂದ ಶಕ್ತಿ. ಬೆಟ್ಟದಂಥ ಪರಿಸ್ಥಿತಿಗಳಲ್ಲೂ ಅಲುಗಾಡದಂತಹ ದೃಢತೆ.
ಮೂಲಗಳಲ್ಲಿ ಇನ್ನೊಂದು ಮಾತು ಹೇಳಲಾಗಿದೆ, ದೇಹ ಬುದ್ಧಿಯಿಂದ ಜ್ಞಾನದ ರಹಸ್ಯಗಳನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯವಿಲ್ಲ, ಅದಕ್ಕೆ ಆತ್ಮ ಅಭಿಮಾನಿ ಸ್ಥಿತಿ ಬೇಕು ಅಂತ. ಇದು ಕೇಳಲು ಸುಲಭ, ಆದರೆ ನಮ್ಮ ದೈನಂದಿನ ಜೀವನದಲ್ಲಿ, ಕೆಲಸದ ಒತ್ತಡದಲ್ಲಿ, ಸಂಬಂಧಗಳ ಜಂಜಾಟದಲ್ಲಿ ಈ ನಟನ ಪ್ರಜ್ಞೆಯನ್ನು ಉಳಿಸಿಕೊಳ್ಳೋದು ಹೇಗೆ? ಅದಕ್ಕೆ ಅವರೇನಾದರೂ ಪ್ರಾಯೋಗಿಕ ಸಲಹೆಗಳನ್ನು ನೀಡುತ್ತಿದ್ದರಾ?
ಬಹಳ ಬಹಳ ಪ್ರಮುಖವಾದ ಪ್ರಶ್ನೆ ಇದು. ಇದಕ್ಕೊಂದು ಸುಂದರವಾದ ಹೋಲಿಕೆ ಇದೆ. ದೇಹ ಬುದ್ಧಿಯಲ್ಲಿ ಬದುಕುವುದು ಅಂದ್ರೆ ಹೇಗೆ ಅಂದ್ರೆ, ಒಬ್ಬ ನಟನು ತಾನು ಅಭಿನಯಿಸುತ್ತಿರುವ ಪಾತ್ರವನ್ನೇ ಸತ್ಯವೆಂದು ನಂಬಿ ತಾನು ನಿಜವಾಗಿ ಯಾರೆಂದು ಮರೆತು ಬಿಟ್ಟಂತೆ ಪಾತ್ರದ ದುಃಖದಲ್ಲಿ ಅಳುವುದು, ಸುಖದಲ್ಲಿ ನಗುವುದು.
ಹ್ಮ್
ಆತ್ಮ ಅಭಿಮಾನಿಯಾಗುವುದೆಂದರೆ ನಾನು ಈ ಪಾತ್ರವನ್ನು ನಿರ್ವಹಿಸುತ್ತಿರುವ ನಟ, ನಾನು ಈ ಪಾತ್ರವಲ್ಲ ಎಂದು ಕ್ಷಣಕ್ಷಣ ನೆನಪಿಸಿಕೊಳ್ಳುವುದು.
ಪಾತ್ರದಲ್ಲಿ ಸಿಲ್ಕು ಹೋಕೊಂಡ್ರೆ ನಿರ್ದೇಶಕನ ದೃಷ್ಟಿಕೋನವನ್ನು ಅರ್ಥಮಾಡಿಕೊಳ್ಳಲು ಸಾಧ್ಯವಿಲ್ಲ.
ನಿಖರವಾಗಿ. ಪ್ರಾಯೋಗಿಕ ಸಲಹೆ ಏನೆಂದರೆ, ದಿನದಲ್ಲಿ ಹಲವು ಬಾರಿ ಒಂದು ಕ್ಷಣ ನಿಂತು ನಾನು ಯಾರು ಅಂತ ಪ್ರಶ್ನಿಸಿಕೊಳ್ಳುವುದು. ನಾನು ಈ ದೇಹವನ್ನು ನಡೆಸುತ್ತಿರುವ ಚೈತನ್ಯ ಶಕ್ತಿ, ಒಂದು ಆತ್ಮ, ನನ್ನ ನಿಜ ಸ್ವರೂಪ ಶಾಂತಿ, ಪ್ರೀತಿ. ಈ ಸ್ವಮಾನದ ಅಭ್ಯಾಸದಿಂದ ನಿಧಾನವಾಗಿ ದೇಹಬುದ್ಧಿಯಿಂದ ಆತ್ಮಪ್ರಜ್ಞೆಗೆ ಬದಲಾವಣೆ ಸಾಧ್ಯವಾಗುತ್ತದೆ.
ಹೌದು, ಆರಂಭದಲ್ಲಿ ಇದು ಕಷ್ಟವೆನಿಸಿದ್ರೂ ಅಭ್ಯಾಸದಿಂದ ಇದು ಸಹಜ ಸ್ಥಿತಿಯಾಗುತ್ತದೆ ಅಂತ ಅನಿಸುತ್ತೆ.
ಖಂಡಿತ.
ಈ ಆತ್ಮಪ್ರಜ್ಞೆಯಿಂದ ಅವರಿಗೊಂದು ದಿವ್ಯ ದರ್ಶನವೂ ಆಯಿತೆಂದು ಹೇಳಲಾಗಿದೆ. ಬ್ರಹ್ಮಬಾವಾರಿಗೆ ಇಂದ್ರನ ಸಭೆಯ ಸಾಕ್ಷಾತ್ಕಾರವಾಗಿತ್ತು ಅಂತ. ಇದು ಯಾವುದೋ ಪೌರಾಣಿಕ ಕಥೆಯಂತೆ ಕೇಳಿಸ್ತಿದೆ. ಇದರ ಹಿಂದಿನ ನಿಜವಾದ ಅರ್ಥ ಏನು?
ಹೌದು, ಮೇಲ್ನೋಟಕ್ಕೆ ಹಾಗೇ ಅನ್ಸ್ಬಹುದು. ಆದ್ರೆ ಇದು ಕೇವಲ ಕನಸಲ್ಲ ಅಥವಾ ಪೌರಾಣಿಕ ಕಲ್ಪನೆಯಲ್ಲ. ಇದು ಭವಿಷ್ಯದ ದೈವಿಕ ಜಗತ್ತು ಹೇಗಿರ್ತದೆ ಎಂಬುದರ ಒಂದು ಸ್ಪಷ್ಟ ದರ್ಶನ. ಆದ್ರೆ ಇದರ ಅತ್ಯಂತ ಮಹತ್ವದ ಅಂಶವೆಂದರೆ ಆ ಸಾಕ್ಷಾತ್ಕಾರದಲ್ಲಿ ಬಾಬಾ ಅವರು ತಮ್ಮನ್ನು ಕೇವಲ ಆ ಸಭೆಯ ಭಾಗವಾಗಿ ನೋಡ್ಲಿಲ್ಲ.
ಓ
ಬದಲಿಗೆ ಅದರ ರಚಯಿತಾ ರೂಪದಲ್ಲಿ, ಅಂದ್ರೆ ಸೃಷ್ಟಿಕರ್ತನ ರೂಪದಲ್ಲಿ ನೋಡಿದ್ರು.
ಓ ಅಂದ್ರೆ ಕೇವಲ ದೇವತೆಗಳನ್ನು ನೋಡಿ ಪೂಜಿಸುವುದಲ್ಲ, ಬದಲಿಗೆ ಸ್ವತಃ ಪುರುಷಾರ್ಥ ಮಾಡಿ ದೇವ ಪದವಿಯನ್ನು ಪಡೆಯುವುದು ಮತ್ತು ಅಂಥದ್ದೊಂದು ಜಗತ್ತನ್ನು ನಿರ್ಮಿಸುವುದೇ ಧ್ಯೇಯವಾಗಿತ್ತು.
ಇದು ಅವರ ಮಿಷನ್ಗೆ ಒಂದು ರೀತಿ ದೈವಿಕ ಮುದ್ರೆ ಒತ್ತಿದ ಹಾಗೆ ಅಲ್ವಾ?
ಹೌದು, ನೀವು ಹೇಳಿದ ಹಾಗೆ ಅದು ಅವರ ಧ್ಯೇಯಕ್ಕೆ ಸಿಕ್ಕ ದೈವಿಕ ಪ್ರಮಾಣೀಕರಣ. ಕೇವಲ ವೈಯಕ್ತಿಕ ಮುಕ್ತಿಯಲ್ಲ, ಈ ಮೃತ್ಯುಲೋಕವನ್ನು ಬದಲಾಯಿಸಿ ದೇವಲೋಕವನ್ನು ಸ್ಥಾಪಿಸುವುದೇ ಗುರಿ ಎಂಬುದು ಸ್ಪಷ್ಟವಾಯಿತು. ಆ ದರ್ಶನವು ಅವರ ನಿಶ್ಚಯವನ್ನು ಮತ್ತಷ್ಟು ದೃಢಪಡಿಸಿತು.
ಈ ದಿವ್ಯ ದರ್ಶನ ಅವರ ಧ್ಯೇಯವನ್ನು ಸ್ಪಷ್ಟಪಡಿಸಿತು. ಆದರೆ ಅಲ್ಲಿಗೆ ಬರ್ತಿದ್ದ ಹೊಸಬರು ಇದನ್ನು ಹೇಗೆ ಸ್ವೀಕರಿಸಿದ್ರು? ಅವರ ಅನುಭವ ಹೇಗಿತ್ತು? ಬಾಬಾರ ಬೋಧನೆಗಳ ಭಾಷೆ ಅಧಿಕಾರಯುತವಾಗಿತ್ತು ಅಂತ ಮೂಲಗಳಲ್ಲಿ ಹೇಳಲಾಗಿದೆ. ಅಧಿಕಾರ ಎಂಬ ಪದ ಕೇಳುವಾಗ ಇಂದಿನ ಕಾಲದಲ್ಲಿ ಸ್ವಲ್ಪ ಕಠಿಣ ಅಥವಾ ಸರ್ವಾಧಿಕಾರಿ ಧೋರಣೆ ನೆನಪಿಗೆ ಬರಬಹುದು. ಆ ಮಾತುಗಳಲ್ಲಿ ಪ್ರೀತಿ ಅಥವಾ ಮೃದುತ್ವಕ್ಕೆ ಜಾಗವಿತ್ತೆ?
ಬಹಳ ಉತ್ತಮವಾದ ಪ್ರಶ್ನೆ. ಇಲ್ಲಿ ಅಧಿಕಾರ ಎಂದರೆ ಸರ್ವಾಧಿಕಾರವಲ್ಲ, ಸತ್ಯದ ಅಧಿಕಾರ. ಆ ಧ್ವನಿಯಲ್ಲಿನ ಶಕ್ತಿ ಮತ್ತು ನಿಶ್ಚಯವು ಕೇಳುಗರಿಗೆ ಇದು ಸಾಮಾನ್ಯ ಮನುಷ್ಯನ ಮಾತಲ್ಲ, ಇದು ಸೃಷ್ಟಿಕರ್ತನಾದ ಪರಮಾತ್ಮನ ಮಹಾವಾಕ್ಯ ಎಂಬ ಅನುಭವವನ್ನು ನೀಡುತ್ತಿತ್ತು. ಆದರೆ ಆ ಅಧಿಕಾರದ ಜೊತೆಗೆ ತಾಯಿ ತಂದೆಗಿಂತಲೂ ಹೆಚ್ಚಿನ ಪ್ರೀತಿಯಿತ್ತು.
ಆ ಎರಡೂ ಹೇಗೆ ಸಮತೋಲನದಲ್ಲಿ ಇರ್ತಿದ್ವು?
ಅವರ ಒಂದು ಸಂಬೋಧನೆಯಲ್ಲೇ ಎಲ್ಲವೂ ಅಡಗಿತ್ತು. ಮಕ್ಕಳೇ, ಮಧುರ ಮಕ್ಕಳೇ ಎಂದು ಅವರು ಕರೆಯುತ್ತಿದ್ದಾಗ ಆ ಮಕ್ಕಳೇ ಎಂಬ ಪದದಲ್ಲಿ ಸಂಪೂರ್ಣ ಅಧಿಕಾರ, ಜವಾಬ್ದಾರಿ ಮತ್ತು ಮಾರ್ಗದರ್ಶನವಿತ್ತು. ಮಧುರ ಎಂಬ ಪದದಲ್ಲಿ ಅಷ್ಟೇ ಪ್ರೀತಿ, ಪಾಲನೆ ಮತ್ತು ವಾತ್ಸಲ್ಯವಿತ್ತು.
ಹ್ಮ್
ಅವರು ಕೇವಲ ಜ್ಞಾನವನ್ನು ನೀಡುತ್ತಿರಲಿಲ್ಲ, ಅದನ್ನು ತಮ್ಮ ಪ್ರತಿ ಮಾತಿನಲ್ಲಿ, ಪ್ರತಿ ನಡೆಯಲ್ಲಿ ಬದುಕಿ ತೋರಿಸುತ್ತಿದ್ದರು. ಅದರಿಂದ ಜನರಿಗೆ ಭಯವಲ್ಲ, ಭರವಸೆ ಹುಟ್ಟುತ್ತಿತ್ತು.
ಅವರ ವೈಯಕ್ತಿಕ ಗಮನದ ಬಗ್ಗೆಯೂ ಉಲ್ಲೇಖವಿದೆ. ಅವರು ಪ್ರತಿಯೊಂದು ಪತ್ರವನ್ನು ಸ್ವತಃ ಓದುತ್ತಿದ್ದರು ಮತ್ತು ನೀವು ಭೇಟಿ ನೀಡುವವರು ಅಥವಾ ವಾರಸುದಾರರು ಎಂದು ಕೇಳುತ್ತಿದ್ದರು ಅಂತ. ಇದರ ಅರ್ಥವೇನು?
ಹೌದು, ಅವರು ನೆನಪಿಸುತ್ತಿದ್ರು, ನೀವು ಇಲ್ಲಿಗೆ ಕೇವಲ ಸುತ್ತಾಡಲು ಬಂದ ಅತಿಥಿಗಳಲ್ಲ, ಈ ಜ್ಞಾನದ ಆಸ್ತಿಗೆ, ಈ ಮನೆಗೆ ನೀವು ಮಾಲೀಕರು, ವಾರಸುದಾರರು. ಮಾಲೀಕರಾಗಿರಿ, ಅತಿಥಿಗಳಾಗಬೇಡಿ ಅಂತ ಹೇಳುತ್ತಿದ್ದರು.
ಓ, ಅದು ಕೇಳುಗರಲ್ಲಿ ಒಂದು ದೊಡ್ಡ ಜವಾಬ್ದಾರಿಯ ಮತ್ತು ತಮಗೆ ಸೇರಿದ್ದು ಎಂಬ ಭಾವನೆಯನ್ನು ಮೂಡಿಸುತ್ತಿತ್ತು.
ಹೌದು, ಅವರ ಪ್ರತಿಯೊಂದು ಮಾತು, ಪ್ರತಿಯೊಂದು ಕರ್ಮವೂ ಶಿಕ್ಷಣದಿಂದ ತುಂಬಿತ್ತು.
ಇಂದಿನ ಕಾರ್ಪೊರೇಟ್ ಜಗತ್ತಿನಲ್ಲಿಯೂ ಸಹ ಒಬ್ಬ ದೊಡ್ಡ ನಾಯಕನು ಪ್ರತಿಯೊಬ್ಬ ಉದ್ಯೋಗಿಯನ್ನು ವೈಯಕ್ತಿಕವಾಗಿ ಗಮನಿಸುವುದು ಎಷ್ಟು ದೊಡ್ಡ ಪರಿಣಾಮ ಬೀರುತ್ತದೆ. ಇಲ್ಲಿ ಬಾಬಾ ಅದನ್ನೇ ಮಾಡುತ್ತಿದ್ದರು ಅಲ್ವೇ? ಇದರ ಜೊತೆಗೆ ಅವರ ಕರ್ಮಯೋಗದ ಬಗ್ಗೆಯೂ ಹೇಳಬೇಕು. ಅದು ನಿಜಕ್ಕೂ ಅದ್ಭುತ. ಖಂಡಿತ. ಅವರು ಸಿಂಹಾಸನದ ಮೇಲೆ ಕುಳಿತುಕೊಂಡು ಆದೇಶ ನೀಡುವ ಗುರುವಲ್ಲ. ಮಧುಬನದ ಆರಂಭದ ದಿನಗಳಲ್ಲಿ ಎಲ್ಲರೊಂದಿಗೆ ಸೇರಿ ತರಕಾರಿ ಕತ್ತರಿಸುವುದು, ರೊಟ್ಟಿ ಮಾಡುವುದು, ಸ್ವಚ್ಛತೆ ಮಾಡುವುದು, ಹೀಗೆ ಪ್ರತಿಯೊಂದು ಸೇವೆಯಲ್ಲಿ ಭಾಗವಹಿಸುತ್ತಿದ್ದರು.
ಹೌದಾ?
ಹೌದು. ಯಾರಾದರೂ ಬಾಬಾ, ನೀವು ಯಾಕೆ ಈ ಕೆಲಸ ಮಾಡ್ತಿದ್ದೀರಿ ಅಂತ ಕೇಳಿದ್ರೆ, ನಾನು ಶಿವಬಾಬಾರ ಮಗು, ನಮ್ಮದು ಕರ್ಮಯೋಗ, ಕರ್ಮ ಮಾಡುತ್ತಲೇ ಯೋಗದಲ್ಲಿರಬೇಕು ಎನ್ನುತ್ತಿದ್ದರು. ಈ ಮೂಲಕ ಅವರು ಆಧ್ಯಾತ್ಮಿಕತೆ ಮತ್ತು ದೈನಂದಿನ ಕರ್ಮದ ನಡುವಿನ ಗೋಡೆಯನ್ನು ಕೆಡವಿದರು.
ಕರ್ಮವನ್ನು ಶ್ರೇಷ್ಠವಾಗಿಸುವ ಅತೀದೊಡ್ಡ ಶಿಕ್ಷಣವನ್ನು ತಮ್ಮ ಆಚರಣೆಯ ಮೂಲಕವೇ ನೀಡಿದರು.
ಹೌದು.
ಅವರ ಪ್ರೀತಿಯ ಬಗ್ಗೆ ವಿಶೇಷವಾಗಿ ವಿದಾಯದ ಸಮಯದ ದೃಶ್ಯಗಳು ಬಹಳ ಭಾವುಕವಾಗಿವೆ ಎಂದು ಮೂಲಗಳು ಹೇಳುತ್ತವೆ.
ಹೌದು, ಮಕ್ಕಳು ತಮ್ಮ ಲೌಕಿಕ ಮನೆಗಳಿಗೆ ಹಿಂದಿರುಗುವಾಗ ಬಾಬಾ ಪ್ರತಿಯೊಬ್ಬರನ್ನೂ ವೈಯಕ್ತಿಕವಾಗಿ ಭೇಟಿಯಾಗಿ ಕೈಗೆ ಒಂದು ಟಾಫಿ ಕೊಟ್ಟು ಪ್ರೀತಿಯಿಂದ ಬೆನ್ನು ತಟ್ಟಿ ಕಳಿಸುತ್ತಿದ್ದರು. ಅವರ ಪ್ರೀತಿ ಎಷ್ಟು ಆಳವಾಗಿತ್ತೆಂದರೆ ಮಕ್ಕಳು ಅವರನ್ನು ಬಿಟ್ಟು ಹೋಗಲು ಮನಸ್ಸಿಲ್ಲದೆ ಅಳುತ್ತಿದ್ದರು. ಆ ಮಕ್ಕಳನ್ನು ಅಳುವುದನ್ನು ನೋಡಿ ಬಾಬಾರ ಕಣ್ಣಲ್ಲೂ ನೀರು ಬರುತ್ತಿತ್ತು. ಇದು ದೇಹದ ಮೋಹವಲ್ಲ, ಬದಲಿಗೆ ಆತ್ಮಕ್ಕೆ ಆತ್ಮದಿಂದ ಇರುವ ನಿಸ್ವಾರ್ಥ ಮತ್ತು ಅಲೌಕಿಕ ಪ್ರೀತಿಯಾಗಿತ್ತು. ಆ ಒಂದು ಟಾಫಿ ಕೇವಲ ಸಿಹಿಯಾಗಿರಲಿಲ್ಲ, ಅದು ಬಾಬಾರವರ ಮಧುರ ನೆನಪುಗಳ ಸಂಕೇತವಾಗಿತ್ತು, ಅಲ್ವಾ?
ಖಂಡಿತ. ಆಧ್ಯಾತ್ಮಿಕತೆ ಎಂದರೆ ಕಠೋರವಾಗಿರುವುದು ಅಥವಾ ಭಾವನಾರಹಿತವಾಗಿರುವುದಲ್ಲ. ಬದಲಿಗೆ ಎಲ್ಲರಿಗೂ ನಿಸ್ವಾರ್ಥ ಪ್ರೀತಿಯನ್ನು ನೀಡುವ ವಿಶಾಲ ಹೃದಯವನ್ನು ಹೊಂದುವುದು ಎಂಬುದಕ್ಕೆ ಇದು ಅತ್ಯುತ್ತಮ ಉದಾಹರಣೆ.
ಈ ಪ್ರೀತಿ ಮತ್ತು ಕರ್ಮಯೋಗದ ಜೊತೆಗೆ ಅವರಲ್ಲಿ ಇನ್ನೊಂದು ಪ್ರಬಲವಾದ ಗುಣವಿತ್ತು. ಅದು ಸಿದ್ಧಾಂತದ ಮೇಲಿನ ಅಚಲ ನಿಷ್ಠೆ. ಇದಕ್ಕೆ ಹತ್ತೊಂಬತ್ತು ನೂರ ಐವತ್ಮೂರರ ಅಮೃತ್ಸರ ಸಮ್ಮೇಳನ ಒಂದು ದೊಡ್ಡ ಉದಾಹರಣೆಯಲ್ವೇ? ಅಲ್ಲಿ ನಿಜವಾಡಿ ಏನಾಗಿತ್ತು?
ಹೌದು, ಸ್ವಾಮಿ ನಿರ್ಮಲ್ಜಿಯವರು ಬಾಬಾರವರನ್ನು ಒಂದು ದೊಡ್ಡ ಧಾರ್ಮಿಕ ಸಮ್ಮೇಳನಕ್ಕೆ ಆಹ್ವಾನಿಸಿದ್ರು. ಅಲ್ಲಿ ದೇಶದ ದೊಡ್ಡ ದೊಡ್ಡ ಸಾಧುಸಂತರು, ಮಹಾತ್ಮರು ಭಾಗವಹಿಸಿದ್ರು. ಅಂಥ ಸ್ಥಳಗಳಲ್ಲಿ ಸಾಮಾನ್ಯವಾಗಿ ಎಲ್ಲರೂ ಒಟ್ಟಿಗೆ ಒಂದೇ ಪಂಕ್ತಿಯಲ್ಲಿ ಕುಳಿತು ಊಟ ಮಾಡುವ ಸಂಪ್ರದಾಯವಿತ್ತು.
ಆದರೆ ಬಾಬಾ ಅವರು ತಮ್ಮ ಪವಿತ್ರತೆ ಮತ್ತು ಭೋಜನದ ಶುದ್ಧತೆಯ ನಿಯಮಗಳಿಗೆ ಬದ್ಧರಾಗಿದ್ರು, ಹೌದಲ್ವೇ? ಎಲ್ಲರೂ ಒಟ್ಟಿಗೆ ಊಟ ಮಾಡ್ತಿರುವಾಗ ಬ್ರಹ್ಮಕುಮಾರಿಯರಿಗಾಗಿ ಪ್ರತ್ಯೇಕ ಟೆಂಟ್ ಮತ್ತು ಊಟದ ವ್ಯವಸ್ಥೆ ಮಾಡಲಾಗಿತ್ತು. ಇದು ಸಾಮಾಜಿಕವಾಗಿ ಒಂದು ರೀತಿಯ ಮುಜುಗರ ಅಥವಾ ಉದ್ವಿಗ್ನತೆಯನ್ನು ಉಂಟು ಮಾಡಲಿಲ್ಲವೇ? ಜನರು ಇದನ್ನು ಅಹಂಕಾರ ಅಥವಾ ಪ್ರತ್ಯೇಕತಾವಾದ ಅಂತ ತಪ್ಪಾಗಿ ಅರ್ಥೈಸಿಕೊಳ್ಳುವ ಅಪಾಯವಿರಲಿಲ್ವೇ?
ಖಂಡಿತವಾಗಿಯೂ ಅದು ಒಂದು ದೊಡ್ಡ ಸವಾಲಾಗಿತ್ತು. ಕೆಲವರಿಗೆ ಆಶ್ಚರ್ಯವಾಯಿತು, ಇನ್ನು ಕೆಲವರು ಅದನ್ನ ಅಹಂಕಾರವೆಂದು ಭಾವಿಸಿರಬಹುದು. ಆದರೆ ಬಾಬಾ ಅವರು ಈ ಪರಿಸ್ಥಿತಿಯನ್ನು ನಿಭಾಯಿಸಿದ ರೀತಿ ಅತ್ಯಂತ ಅದ್ಭುತವಾಗಿತ್ತು. ಅವರು ಬಹಳ ನಮ್ರತೆಯಿಂದ ಆದರೆ ಅಷ್ಟೇ ದೃಢವಾಗಿ ನಿಂತರು. ಅವರು ಯಾರನ್ನೂ ಟೀಕಿಸಿಲ್ಲ ಅಥವಾ ಬೇರೆಯವರ ಪದ್ಧತಿಯನ್ನು ತಪ್ಪೆಂದು ಹೇಳಲಿಲ್ಲ.
ಹಾಗಾದ್ರೆ ಅವರು ಏನ್ ಮಾಡಿದ್ರು? ಹೇಗೆ ಎಲ್ಲರನ್ನು ಸಮಾಧಾನಪಡಿಸಿದ್ರು?
ಅವರು ಕೇವಲ ತಮ್ಮ ಸಿದ್ಧಾಂತಗಳನ್ನು ಬಹಳ ಸ್ಪಷ್ಟವಾಗಿ ವಿವರಿಸಿದ್ರು. ನಮ್ಮ ಈಶ್ವರೀಯ ಮಾರ್ಗದಲ್ಲಿ ಭೋಜನದ ಶುದ್ಧತೆಗೆ ಮತ್ತು ಮರ್ಯಾದೆಗೆ ಬಹಳ ಮಹತ್ವವಿದೆ. ಇದು ನಮ್ಮ ಸಾಧನೆಯ ಭಾಗ. ಹಾಗಾಗಿ ಇದರಲ್ಲಿ ನಾವು ರಾಜಿ ಮಾಡಿಕೊಳ್ಳಲು ಸಾಧ್ಯವಿಲ್ಲ ಎಂದು ಬಹಳ ಸೌಜನ್ಯದಿಂದ ತಿಳಿಸಿದ್ರು.
ಹ್ಮ್.
ನಂತರ ಅವರು ವೇದಿಕೆಯಲ್ಲಿ ಈಶ್ವರೀಯ ಜ್ಞಾನದ ಸಂದೇಶವನ್ನು ನೀಡಿದಾಗ ಅವರ ವ್ಯಕ್ತಿತ್ವ ಮತ್ತು ಜ್ಞಾನದ ಶಕ್ತಿಯ ಪ್ರಭಾವ ಎಷ್ಟಿತ್ತೆಂದರೆ, ನೆರೆದಿದ್ದ ಎಲ್ಲರಿಗೂ ಇದು ಅಹಂಕಾರವಲ್ಲ, ಬದಲಿಗೆ ಸಿದ್ಧಾಂತಗಳ ಮೇಲಿನ ಆಳವಾದ ನಿಷ್ಠೆ ಮತ್ತು ಗೌರವ ಎಂದು ಅರಿವಾಯಿತು.
ಇಲ್ಲಿ ನಾವು ಕಲಿಬೇಕಾದ ಪಾಠವೆಂದರೆ ನಮ್ಮ ನಂಬಿಕೆಗಳಿಗೆ ಬದ್ಧರಾಗಿರುವುದು, ಅಂದ್ರೆ ಇತರರನ್ನು ಕೀಳಾಗಿ ಕಾಣುವುದಲ್ಲ. ಬಾಬಾ ಅವರು ತಮ್ಮ ಸಿದ್ಧಾಂತವನ್ನು ಪಾಲಿಸಿದರು, ಆದರೆ ಯಾರನ್ನೂ ಟೀಕಿಸಲಿಲ್ಲ. ಇದು ಇಂದಿನ ಧ್ರುವೀಕೃತ ಜಗತ್ತಿನಲ್ಲಿ ಭಿನ್ನಾಭಿಪ್ರಾಯಗಳನ್ನು ಗೌರವದಿಂದ ಹೇಗೆ ನಿಭಾಯಿಸಬಹುದು ಎಂಬುದಕ್ಕೆ ಒಂದು ಅತ್ಯುತ್ತಮ ಮಾದರಿ.
ಖಂಡಿತ, ಅದೇ ಮುಖ್ಯವಾದ ಅಂಶ. ಸ್ವಧರ್ಮದಲ್ಲಿ ಸ್ಥಿತರಾಗಿದ್ದುಕೊಂಡು ಪರಧರ್ಮವನ್ನು ಗೌರವಿಸುವುದು ಹೇಗೆ ಎಂಬುದನ್ನು ಅವರು ಪ್ರಾಯೋಗಿಕವಾಗಿ ತೋರಿಸಿಕೊಟ್ರು.
ಹಾಗಾದ್ರೆ ಈ ಇಡೀ ಚರ್ಚೆಯಿಂದ ಸ್ಪಷ್ಟವಾಗುವುದೇನೆಂದರೆ, ಬ್ರಹ್ಮಬಾಬಾ ಕೇವಲ ಜ್ಞಾನದ ಸಾಗರವಾಗಿರಲಿಲ್ಲ, ಅವರು ಪ್ರೇಮ, ಕರುಣೆ, ದಣಿವಡಿಯದ ಸೇವೆ ಮತ್ತು ಮರ್ಯಾದೆಗಳ ಸಾಗರವಾಗಿದ್ರು. ಅವರ ಪ್ರತಿ ಉಸಿರು, ಪ್ರತಿ ಸಂಕಲ್ಪ ಮತ್ತು ಪ್ರತಿ ಕ್ಷಣವೂ ಮಕ್ಕಳ ಸೇವೆ ಮತ್ತು ವಿಶ್ವ ಕಲ್ಯಾಣಕ್ಕಾಗಿಯೇ ಮೀಸಲಾಗಿತ್ತು. ಅವರ ಜೀವನವೇ ಒಂದು ಜೀವಂತ ಶಿಕ್ಷಣವಾಗಿತ್ತು.
ಹೌದು, ಅವರ ಜೀವನದಿಂದ ನಾವು ಅಳವಡಿಸಿಕೊಳ್ಳಬೇಕಾದ ಮುಖ್ಯ ಗುಣಗಳನ್ನು ಹೀಗೆ ಪಟ್ಟಿ ಮಾಡಬಹುದು. ಪ್ರತಿಯೊಬ್ಬರನ್ನೂ ದೇಹದಿಂದಾಚೆ ಆತ್ಮದ ರೂಪದಲ್ಲಿ ನೋಡುವ ದೃಢದೃಷ್ಟಿ, ಎಂದಿಗೂ ದಣಿಯದ ಸೇವಾಭಾವ, ಪ್ರತಿ ಆತ್ಮದ ಪ್ರತಿ ತಂದೆ ತಾಯಿಯಂತಹ ನಿಸ್ವಾರ್ಥ ಪ್ರೀತಿ ಮತ್ತು ಜ್ಞಾನ ಹಾಗೂ ಕರ್ಮಯೋಗದ ಅದ್ಭುತ ಸಮತೋಲನ. ಸಾಮಾನ್ಯ ಶರೀರದಲ್ಲಿದ್ದುಕೊಂಡೇ ಅಸಾಧಾರಣ ಮತ್ತು ದೈವಿಕ ಕರ್ಮಗಳನ್ನು ಹೇಗೆ ಮಾಡಬಹುದು ಎಂಬುದಕ್ಕೆ ಅವರ ಜೀವನವೇ ಒಂದು ಉತ್ತಮ ಉದಾಹರಣೆ.
ಈ ಚರ್ಚೆಯ ಕೊನೆಯಲ್ಲಿ ಕೇಳುಗರಿಗೆ ಚಿಂತನೆಗಾಗಿ ಒಂದು ಪ್ರಶ್ನೆಯನ್ನು ಬಿಟ್ಟು ಹೋಗೋಣ.
ಖಂಡಿತ. ಬ್ರಹ್ಮಬಾಬಾರವರ ಈ ಅಸಂಖ್ಯಾತ ಗುಣಗಳಲ್ಲಿ, ಅವರ ವ್ಯಕ್ತಿತ್ವದ ಈ ಅಮೂಲ್ಯ ಅಂಶಗಳಲ್ಲಿ ಯಾವ ಒಂದು ಗುಣವನ್ನು ನಾವು ಈ ತಿಂಗಳು ಪೂರ್ತಿ ವಿಶೇಷವಾಗಿ ಅಭ್ಯಾಸ ಮಾಡಿ ನಮ್ಮ ದೈನಂದಿನ ಜೀವನದಲ್ಲಿ ಅಳವಡಿಸಿಕೊಳ್ಳಬಹುದು? ಅದು ಅವರ ಕರ್ಮಯೋಗದ ಗುಣವಿರಬಹುದು, ಅಥವಾ ಎಲ್ಲರನ್ನೂ ಆತ್ಮದೃಷ್ಟಿಯಿಂದ ನೋಡುವ ಅಭ್ಯಾಸವಿರಬಹುದು, ಅಥವಾ ಸಿದ್ಧಾಂತದ ಮೇಲಿನ ನಿಷ್ಠೆ ಇರಬಹುದು. ಯಾವ ಒಂದು ಗುಣವನ್ನು ಆಯ್ಕೆ ಮಾಡಿಕೊಂಡು ಅವರಂತೆ ಆಗುವ ಪಯಣದಲ್ಲಿ ಒಂದು ದೃಢ ಹೆಜ್ಜೆಯನ್ನು ಮುಂದಿಡಬಹುದು? ಕೇವಲ ತಿಳಿದುಕೊಳ್ಳುವುದಲ್ಲ, ಆಗುವುದೇ ಮುಖ್ಯ.
ಓಂ ಶಾಂತಿ.
ಓಂ ಶಾಂತಿ.